ಅವಲಕ್ಕಿ, ಚಿತ್ರಾನ್ನ, ಪುಳಿಯೋಗರೆ, ಫ್ರೈಡ್ ರೈಸ್, ಬಜ್ಜಿ ಮಾಡ್ಬೇಕು ಇವಾಗ. ಏಜ್ ಅನ್ನೋದು ಜಸ್ಟ್ ದೇಹಕ್ಕಷ್ಟೇ ಆಗೋದು, ಮನಸ್ಸಿಗಲ್ಲ. ಲೈಫ್ ಬಿಂದಾಸಾಗಿರುತ್ತೆ.
ಹುಟ್ಟಹಬ್ಬದ ಶುಭಾಶಯಗಳು.
ನಿಮ್ಮ ಮನೆ ಕೈ ಎತ್ತುತ್ತಿಲ್ಲ ಬೇ. ಶಿಕಣಿ ಮಾಡ್ತೀನಿ ಮನೆಗೆ, ಶಿಕಣಿ ಮಾಡ್ಕೊಂಡು ಪೂರಿ ಮಾಡ್ಕೊಂಡು ಊಟ ಮಾಡ್ಬಿಡೋಣ ಅಂತ ಐತೆ. ನಮ್ಮ ಹೋಟ್ಲಿಗೆ ಯಾಕಲು ಬಂತು. ಹಾಂ ಕುಡಿ ಲೇ, ಇವ್ರೇನು ಅಟ್ಯಾಕ್ ಮಾಡಕತ್ರಲ್ಲ ಲೇ. ನಿಮ್ಮ ಅಜ್ಜಿ ನೀರು ಕುಡಿಯ ಬಿಟ್ಟು ಚಲಿದೆ, ಕುಡಿ ನೀರು ಕುಡಿ, ಚಲ್ ಬೇಡ. ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವತ್ತು. ಪ್ರೆಸೆಂಟ್ ಇವತ್ತು ಜೂನ್ ಐದನೇ ತಾರೀಕು. ಸೊ ಒಂಥರ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಏನೇನಪ್ಪ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ಈ ವಿಡಿಯೋ ಒಂದು ಸಲ ಇಲ್ಲ ಎರಡು ಸಲ ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ಎಲ್ಲರಿಗೂ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಇನ್ನೂ ಸ್ಪೆಷಲ್ ಡೇಸ್ ಏನಪ್ಪ ಅಂದರೆ, ಇವತ್ತು ನನ್ನ ಹುಟ್ಟುಹಬ್ಬ. ನನ್ನ ಆರ್ ಎಂ ಫೈವ್ ಮೈ ಡಾರ್ಲಿನ ತೊಗೊಂಬಂದು ಇಲ್ಲಿಗೆ ಹದಿನೆಂಟರಲ್ಲಿ ತೊಗೊಂಬಂದಿದ್ದು. ಏಳು ವರ್ಷ ಆಯಿತು ಎನ್ಸ್ ಮಟ್ಟಿಗೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಎಸ್ ಏಳು ವರ್ಷ ಕಂಪ್ಲೀಟ್ ಆಯಿತು. ಬಟ್ ಬೇಬಿ ಇಲ್ಲ. ಸೊ ಎಲ್ಲಪ್ಪ ಅಂದರೆ ಗ್ಯಾರೇಜಿಗೆ ಹೋಗಿದ್ದಾರೆ. ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ರಿಪೇರಿಗೆ ಅಂತ ಬಿಟ್ಟಿದ್ದೀನಿ. ಸೊ ಹಾಗೆ ಇನ್ನೂ ಸ್ಪೆಷಲ್ ಡೇಸ್ ಏನಪ್ಪ ಅಂದರೆ, ಬೆಂಗಳೂರಿನ ಗೋಲ್ಡನ್ ಥ್ರಾಟಲ್ ಸತೀಶ್ ಬೈ ಅವರು ಇವತ್ತು ಬೈಕ್ ತಗೊಂತ ಇದ್ದಾರೆ, ಹೊಸ ಬೈಕ್ ತಗೊಂತ ಇದ್ದಾರೆ. Kawasaki Ninja nine hundred so ತಗೊಂತ ಇದ್ದಾರೆ. ಸೊ ನಮ್ಮದು ಸಹ ಡ್ರೀಮ್ ಬೈಕ್ ಅದು. ಆದರೆ ನಿನ್ನೆ ಫೋನ್ ಮಾಡಿದ್ರು, ಶಶಿ ಬಾ ಹಿಂಗೆ ಲೊಕೇಶನ್ ಕಳಿಸ್ತಿದ್ದೀನಿ ನೋಡು ಬೆಂಗಳೂರಲ್ಲಿ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಬೈ ಸಾರಿ ಬೈಕ್ ಇಲ್ಲ, ಬೈಕ್ ಇದ್ದಿದ್ರೆ ಬೈ ಚಾನ್ಸ್ ಏನಾದ್ರು ಭಾನುವಾರ ಇದ್ದಿದ್ರೆ ಪಕ್ಕ ಹೋಗ್ಬಿಡ್ತಿದ್ದೆ ನಾನು ಡೆಲಿವರಿಗೆ. ಮಾಡೋಕ್ಕಾಗಲ್ಲ, ಬೈಕ್ ಇಲ್ಲಲ್ಲ. ಸೊ ಹಂಗಾಗಿ ಇರಲಿ ಬೈ ತಗೊಳ್ಳಿ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದೆ. ಹಾಗೆ ತಗೊಂಡಾಗ ಬನ್ನಿ ದಾವಣಗೆರೆ ಅಂತ ಹೇಳಿದೆ. ಆದಷ್ಟು ಬೇಗ ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಅವ್ರು ನೋಡ್ತಾ ಇದ್ದರೆ ಬೈ ಆದಷ್ಟು ಬೇಗ ಬನ್ನಿ ನಮ್ಮ ದಾವಣಗೆರೆಗೆ. ಭಾಳ ವರ್ಷದಿಂದ ಅನ್ಕೊಂಡಿದ್ದೆ, ಬರ್ತಡೇ ದಿನನೇ ಊಟಕ್ಕೆ ಹೋಗ್ಬೇಕು ಹೊರಗಡೆ ಅಂತ ಅನ್ಕೊಂಡಿದ್ದೆ. ಏನು ಬ್ರೋ ಇಲ್ಲಿ ಹೊರಗಡೆ ಊಟಕ್ಕೆ ಹೋಗಿಲ್ಲ ನೀವು ಅಂತ ಅನ್ನೋಕೆ ಆದಷ್ಟು ರೇರ್ ನಾವು ಹೋಗೋದು. ಯಾಕಂದರೆ ಮನೇಲಿ ಏನು ಬೇಕಾದ್ರೆ ನಮ್ಮ ಮಾಡಾಕ್ತತಿ, ನಾನು ಮಾಡ್ತೀನಿ, ಮನೆಗೆ ತಿಂದು ಉಣ್ಕೊಂಡಿರೋದು ನಾವು. ಹೊರಗಡೆ ಭಾಳ ಕಮ್ಮಿ. ಸೊ ರೆಸ್ಟೋರೆಂಟ್ ಅದಕ್ಕೆಲ್ಲ ಹೋಗಿರೋದು ಭಾಳ ಕಮ್ಮಿ. ಸೊ ಹೋಗಿದ್ದೀನಿ ಇಲ್ಲ ಅಂತಲ್ಲ, ಮೇಲೆ ಮನೆ ಜೊತೆ ಇರ್ಬೋದು, ಫ್ರೆಂಡ್ಸ್ ಜೊತೆ ಅವಾಗ ಹೋಗ್ತಾ ಇರ್ತೀನಿ. ಬಟ್ ಭಾಳ ವರ್ಷದಿಂದ ಕನಸು ಏನಪ್ಪ ಅಂದರೆ ಅಮ್ಮನ ಕರ್ಕೊಂಡು ಹೋಗ್ಬೇಕು ಅನ್ನೋದು ಭಾಳ ಆಸೆ ಇತ್ತು. ಅಮ್ಮನ ಜೊತೆ ಹೋಟ್ಲಿಗೆ ಹೋಗಿರೋ ವಿಡಿಯೋನ ಇದರಲ್ಲೇ ಹಾಕ್ತೀನಿ, ಇಲ್ಲಾಂದ್ರೆ ಅದೊಂದು ಸ್ಪೆಷಲ್ ಆಗಿ ಮಾಡ್ತೀನಿ. ಸ್ಪೆಷಲ್ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅದನ್ನು. ಸೊ ಒಂದೊಂದು ಸರಿ ಬರ್ತಡೇನ ಆಚರಿಸ್ಕೋಬೇಕೋ ಬೇಡ ಅಂತ ಗೊತ್ತಾಗಲ್ಲ. ಸೊ ಬರ್ತಡೇ ನಾನೇನು ಕೇಕ್ ಗೀಕ್ ತೊಗೊಂಬಂದು ಕಟ್ ಮಾಡಿ ಅದು ಇದು ಮಾಡೋಕತ್ತಿಲ್ಲ, ಸುಮ್ಮನೆ ಫೀಲ್ ಮಾಡೋದಷ್ಟೇ, ಇವತ್ತು ನಾನು ಹುಟ್ಟಿದಬ್ಬ ಅಂತೇಳಿ. ಕೇಕ್ ಗೀಕೆಲ್ಲ ಹೋಗಲ್ಲ, ಒಂದು ಎರಡು ವರ್ಷ ಆಯ್ತು ನಾನು ಕಟ್ ಮಾಡೋದು ಬಿಟ್ಟು. ಒಂದು ವರ್ಷನಾ ಒಂದು ವರ್ಷ ಎರಡು ವರ್ಷ ಆಯಿತು. ಹೋದ ವರ್ಷ ಡಿಫ್ರೆಂಟಾಗಿ ಬರ್ತಡೇ ಮಾಡ್ಕೊಂಡಿದ್ದೆ. ಏನಪ್ಪ ಅಂದರೆ ಮಿಡ್ ನೈಟ್ ಹನ್ನೊಂದು ಐವತ್ತಕ್ಕೆ ಮೊಬೈಲ್ನ ಆಫ್ ಮಾಡಿ ತಾರೀಕು ಸಾಯಂಕಾಲ ಸಾಯಂಕಾಲ ನೈಟ್ ಏಳುವರೆ ಮೊಬೈಲ್ ಆನ್ ಮಾಡಿದ್ದೆ. ಇರೋ ಬರೋ ಮಿಸ್ ಕಾಲ್ಗಳು, ಮೆಸೇಜ್ಗಳೆಲ್ಲ ಒಂದೇ ಸರಿಗೆ ಬಂದಿದ್ವು. ಬಟ್ ಈ ವರ್ಷ ಏನಂಗೆ ಮಾಡ್ತಾಯಿಲ್ಲ, ಮೊಬೈಲ್ ಆನ್ ಆಗೇ ಇರುತ್ತೆ. ನಂದು ಹೆಂಗೆ ಗೊತ್ತಾ, don't expect anything for anyone. ಅಂದರೆ ಈಗ ಯಾರಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂದರೆ ಸೊ ಬೇಜಾರಾಗುತ್ತೆ, ಹಂಗೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲ್ಲ. ಗಂಗಮ್ಮ ನನ್ನ ಬರ್ತಡೇ ಏನು ಸ್ಪೆಷಲ್?
ಓ
ಏನಿಲ್ಲ, ನಮ್ಮ ಸ್ಪೆಷಲ್ ಏನು ಗೊತ್ತಾ, ಇವತ್ತು ಹೋಟ್ಲಿಗೆ ಹೊಂಟಿವಿ.
ಏನು ಮಾಡಿ ಹೋಗ್ಲಿ, ಅದೇ ಬಂದ್ ಮಾಡೋದು ಎಷ್ಟೊತ್ತು
ಅದ ಅಲ್ಲ, ಈಗ ಬರ್ತಡೇ ಅಂತೇಳಿ ರಜಾ ಮಾಡಿ ಅದನ್ನ ಮಾಡಿ ಅಡ್ಡಾಡೋದು ಅದು ಏನಿಲ್ಲ ನಮ್ಮದು. ಕಾಯಕವೇ ಕೈಲಾಸ. ಹೋಟ್ಲು ಮಾಡ್ಬೇಕು, ಹೋಟ್ಲಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ರೆಡಿ ಮಾಡ್ಕೊಂಡು ಹಾಗೆ ಹೇಳ್ದಲ್ಲ, ಮಾಡ್ಕೊಂಬಂದು ಗಂಗಮ್ಮ ಸಾಯಂಕಾಲ ಉಣಕೋವನ ತಟ ಮಾಡ್ಬೇಡ.
ಮಾಡ್ಕೊಂಬಂದು ಆಮೇಲೆ ಮಾಡೋದು.
ಮೋನು ಸಾಯಂಕಾಲ ಉಣ್ಣಕ್ಕೆ ಹೋಗೋಣ. ನಾವು ಅಮ್ಮಂದು ಏನು ಗೊತ್ತಾ, ನಮಗೆ ಇನ್ನೊಂದು ಏನು ಗೊತ್ತಾ, ನಮ್ದು ಏನು ಬೇಕೋ ಏನು ಬೇಕೋ ಮನೆ ಮಾಡ್ಕೊಂಡ್ಬಿಡ್ತೀವಿ.
ಮನೆ ಮಾಡ್ಕೊಂಡು ಉಣ್ಣೋದು.
ಸುಮ್ಮನೆ ಹೊರಗಡೆ ಹೋಗಿ ನಾವು ಅಮ್ಮನ ಸುಮ್ಮನೆ ದುಡ್ಡು ಯಾಕೆ ಖರ್ಚು ಮಾಡೋದು, ನಾವೇನಾದ್ರು ಖರ್ಚು ಮಾಡ್ತೀವಿ ಅಂದ್ರೆ ಅದಕ್ಕೆ ತಕ್ಕಂಗಿದ್ರೆ ಓಕೆ.
ಹಾಂ,
ಸುಮ್ಮ ಸುಮ್ಮನೆ ಈಗ ಐವತ್ತು ರೂಪಾಯಿ ಬೆಲೆ ಬಾಳೋದನ್ನ ನೂರೈವತ್ತು ಇನ್ನೂರು ರೂಪಾಯಿ ಕೊಡ್ತಾ ಅನ್ನೋಕ್ಕಾಗಲ್ಲ. ಸೊ ಸ್ವಲ್ಪ ಬೇಜಾರಾಗುತ್ತೆ. ಯಾಕಪ್ಪ ಅಂದ್ರೆ ಕಷ್ಟಪಟ್ಟು ದುಡ್ಡಿರ್ತೀವಿ, ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಸುಮ್ಮ ಸುಮ್ಮನೆ ಕೊಡೋಕೆ ಬೇಜಾರು. ಸೊ ಇದು ನನ್ನ ನನ್ನ ಲಾಜಿಕ್ಕು. ಕರೆಕ್ಟಾಗಿ ಅದಕ್ಕೆ ತಕ್ಕಂಗೆ ದುಡ್ಡು ತಗೊಂಡ್ರೆ ನಿಮ್ಗೆ ಬೇಜಾರಾಗಲ್ಲ. ಬಟ್ ಸುಮ್ಮನೆ ಡಬಲ್ ತ್ರಿಬಲ್ ತಗೊಂತಾರಲ್ಲ, ಅವಾಗ ಬೇಜಾರಾಗುತ್ತೆ. ಯಾಕಂದ್ರೆ ನಾನು ಕಷ್ಟಪಟ್ಟಿರೋ ದುಡ್ಡು ಯಾವೊಂದು ಒಂದು ರೂಪಾಯಿ ಇದು ಮಾಡಿರಲ್ಲ, ಒಂದು ರೂಪಾಯಿ ಮೋಸ ಮಾಡಿರಲ್ಲ ಬಿಡೋ ಅಂತ ಕೊಟ್ಟು ಬರೋಕ್ಕೆ. ಸೊ ಅದು ನನ್ನ ಪಾಲಿಸಿ. ಓಕೆ, ಪ್ರೆಸೆಂಟ್ ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ರಜಾ ಇದೆ ಏನಿಲ್ಲ, ಅಡ್ಡಾಡೋಕೆ ಹೋಗೋದು ತಿರ್ಗಾಡೋಕೆ ಹೋಗೋದು ಏನಿಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಮಾತ್ರ ಮಿಸ್ ಮಾಡಿದೆ ನೋಡಿ. ನೆಕ್ಸ್ಟ್ ವಿಡಿಯೋ ಫಸ್ಟ್ ಟೈಮ್ ಅಮ್ಮ ನಾನು ಗೊತ್ತಿಲ್ಲ ಇನ್ನು ಯಾರ್ಯಾರು ಹೋಗ್ತೀವಿ ಏನು ಗೊತ್ತಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾರ್ಯಾರು ಬಂದರು ಯಾರ್ಯಾರು ಹೋಗ್ತೀವಿ ಏನು ಅಂತೇಳಿ. ಸೊ ನೋಡ್ತಾ ಇರಿ. ಸೊ ಟೈಮ್ ಎಂಟು ಐವತ್ತ್ಮೂರು ಎಲ್ಲ ಹೋಟ್ಲಿಗೆ ಬಂದೆ. ಏನೋ ಒಂಥರ ಖುಷಿ ಆಗ್ತಾಯಿದೆ. ಒಂದೊಂದು ಸಲ ನೋಡಿದ್ರೆ ಖುಷಿ ಆಗುತ್ತೆ, ಒಂದೊಂದು ಸಲ ನೋಡಿದ್ರೆ ಬೇಜಾರಾಗುತ್ತೆ. ಖುಷಿ ಯಾಕಪ್ಪ ಅಂದರೆ ಬರ್ತಡೇ ಅಂತೇಳಿ, ಬೇಜಾರು ಯಾಕಪ್ಪ ಅಂದರೆ ಒಂದು ವರ್ಷ ಹೋಗ್ಬಿಡ್ತಲ್ಲ ಲೈಫಿಂದ, ಒಂದು ವರ್ಷ ಸಾವಿಗೆ ಹತ್ರ ಆದ್ವಲ್ಲ ಅಂತ ಬೇಜಾರಾಗುತ್ತೆ. ಏನು ಮಾಡೋಕ್ಕಲ್ಲ, ಲೈಫ್ ಹೆಂಗೆ ಬರ್ತಂಗೆ ಹೋಗ್ತಾ ಇರೋದು. ಟೀಗೆ ಇಟ್ಟಿದ್ದೀನಿ, ಟೀ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಸೊ ಟೀ ರೆಡಿ ಮಾಡಿ ಇವಾಗ ಒಗ್ಗರಣೆ ಮಾಡ್ಬೇಕು. ಒಗ್ಗರಣೆ ಮಾಡ್ಕೊಂಡು ಅವಲಕ್ಕಿ ಹಾಕ್ಬೇಕು. ಇವತ್ತು ತಿಂಡಿ ಏನಪ್ಪ ಅಂದರೆ ಅವಲಕ್ಕಿ, ಚಿತ್ರಾನ್ನ, ಪುಳಿಯೋಗರೆ, ಫ್ರೈಡ್ ರೈಸ್, ಸೊ ನಾಲ್ಕು ಐಟಮು. ಹಾಗೆ ಬಜ್ಜಿ ಮಾಡ್ಬೇಕು ಇವಾಗ. ಸಿಗ್ತೀನಿ ಇನ್ನು ಸಾಯಂಕಾಲದಾಗ ಏನೇನಾಗುತ್ತೆ ನಿಮ್ಮ ಹತ್ರ ಮಾತಾಡ್ತೀನಿ. ಸೊ ನೆಕ್ಸ್ಟ್ ಡೇ ನೋಡೋದು ಮಾತ್ರ ಮರಿಬೇಡಿ, ಯಾಕಂದರೆ ನಮ್ಮನ್ನು ನಾವು ಹೋಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಕರ್ಕೊಂಡು ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ, ಅನ್ಕೊಂಡಿದ್ದೀನಿ. ನೋಡೋಣ, ಸಾಯಂಕಾಲ ತನಕ ಟೈಮ್ ಇದೆ. ಹಾಗೆ ಈ ವರ್ಷ ಬರ್ತಡೇಗೆ ನಂದು ಹಾಗೆ ನನ್ನ ಗಾಡಿದು ನಾನು ಆಲ್ರೆಡಿ ಎರಡು ಎರಡು ಮೂರು ವರ್ಷ ಆಯಿತು ಅನ್ಸುತ್ತೆ ನನ್ನ ಬರ್ತಡೇ ಮಾಡ್ಕೊಂಡು ಬಿಟ್ಟು ನನ್ನ ಬೈಕ್ನ ಬರ್ತಡೇ ಮಾಡ್ತಾಯಿದ್ದೆ. ಬಟ್ ಈ ವರ್ಷ ಬೈಕ್ my darling ನನ್ನ ಹತ್ರ ಇಲ್ಲ. ಸೊ ಸರ್ವಿಸ್ ಸೆಂಟ್ರಲ್ಲಿ ಇರೋದ್ರಿಂದ ಸಾಯಂಕಾಲ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ಗಾಡಿನ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಸೊ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಹಾಗೆ ಈ ವರ್ಷ ಬರ್ತಡೇಗೆ ಸೊ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ, ಔಟ್ ಆಫ್ ಡೆಲಿವರಿ ಅಂತೇಳಿ. ಏನು ಬೇಕು ಏನು ಬೇಕು ನೋಡಿ, ಹಾಗೆ ಸೀದಾ ಬಂದ ಕಲಾಕಾರ ಬರ್ತಡೇ ಅನ್ನೋದಕ್ಕೆ ಬ್ರೋ ಏಜ್ ಎಷ್ಟು ಏಜ್ ಎಷ್ಟು ಅಂತೇಳಿ. ಲಾಸ್ಟ್ ಟೈಮ್ ಒಂದು ಎರಡು ಮೂರು ಬಂದ್ವು. ಸೊ ಅದಕ್ಕೆ ಆನ್ಸರ್ ಕೊಟ್ಟಿದ್ದು. ಒಂದು ಮಾತು ಹೇಳ್ಬಿಡ್ತೀನಿ, ಬರ್ತಡೇ ಆದರೆ ಯಾರಿಗೇ ಆಗಿರಲಿ ಏಜ್ ಅನ್ನೋದು ಜಸ್ಟ್ ದೇಹಕ್ಕಷ್ಟೇ ಆಗೋದು, ಮನಸ್ಸಿಗಲ್ಲ. ಮನ್ಸು ಯಾವಾಗಲೂ ಮಕ್ಳ ಥರನೇ ಇರಬೇಕು. ಸೊ ಹಂಗಾಗಿ ಮನಸ್ಸನ್ನ ಯಾವಾಗಲೂ ಕ್ಲೀನಾಗಿ ಇಟ್ಕೊಳ್ರಿ, ಖುಷಿ ಖುಷಿಯಾಗಿ ಇಟ್ಕೊಳ್ರಿ, ಲೈಫ್ ಬಿಂದಾಸಾಗಿರುತ್ತೆ. ಮನಸ್ಸು ಖುಷಿಯಾಗಿರ್ಬೇಕು, ಮನ್ಸು ಒಳ್ಳೇದಿರ್ಬೇಕು ಅಷ್ಟೇ. ತಿಂಡಿ ತಿನ್ನಬೇಕು, ಟೈಮ್ ಆಗಿದೆ, ವೆಯ್ಟ್ ಮಾಡ್ತಾ ಇದ್ದೀನಿ, ಅಮ್ಮ ಬಂದಿಲ್ಲ. ಟೈಮ್ ಎಷ್ಟು? ಹತ್ತು ಇಪ್ಪತ್ತೈದು, ಇನ್ನೂ ಅಮ್ಮ ಬಂದಿಲ್ಲ, ವೆಯ್ಟಿಂಗ್. ಗಂಗಮ್ಮ
ಯಾಳಿ ಕರ್ರಗೈತಿ ಸೂಪರ್.
ಇವತ್ತು ತಿಂಡಿ ಚಪಾತಿ ಬೇಳೆ ಪಲ್ಯ.
ಚಪಾತಿ ಬ್ಯಾಳೆ ಸಾಕು.
ಗಂಗಮ್ಮ ಮಗನ ಬರ್ತಡೆ ಹುಡ್ದಬ್ಬ, ಏನು ಹೇಳ್ತೀಯ?
ಹುಟ್ಟಹಬ್ಬದ ಶುಭಾಶಯಗಳು.
ನಿಮ್ಮ ಮನೆ ಕೈ ಎತ್ತುತ್ತಿಲ್ಲ ಬೇ ನೀನು.
ಬಾಯಿ ಏನಕ್ಕೆ ಹೋಗತ್ ಬರೀ ಅದು ಕೈ.
ಬಾಯ್ ಅನ್ಬಾರ್ದು.
ಹಾಂ, ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಞೂ ಸಾಯಂಕಾಲ ಹೊಂಡಣ, ಸಾಯಂಕಾಲ ಹೋಗೋಣ
ಹಾಂ, ಏನು ನೋಡೋಣ, ನಾವಾದ್ರೆ ಹೋಗೋದಂಗಿಲ್ಲ.
ಹೇಳಿಲ್ಲ ನಾನು. ನೆಕ್ಸ್ಟ್ ವಿಡಿಯೋದಾಗಿನ ಡೌಟು ನೋಡೋಣ. ನೆಕ್ಸ್ಟ್ ವಿಡಿಯೋದಾಗ ಏನಾಗುತ್ತೆ ಏನೋ ಗೊತ್ತಿಲ್ಲ, ಯಾರ್ಯಾರು ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಹೋದರೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಹೋಗ್ಲಿಲ್ಲ ಅಂದರೆ ಬೇರೆ ವಿಡಿಯೋ ಬರುತ್ತೆ ಅಷ್ಟೇ. ನಮ್ಮಮ್ಮ ಹೆಂಗೆ ಗೊತ್ತಾ, ಶಿಗಣಿ ಮಾಡ್ತೀನಿ ಮನೆಗೆ, ಶಿಗಣಿ ಮಾಡ್ಕೊಂಡು ಪೂರಿ ಮಾಡ್ಕೊಂಡು ಊಟ ಮಾಡ್ಬಿಡೋಣ ಅಂತ ಐತಿ. ನೋಡೋಣ, ಹೋದರೆ ಬರುತ್ತೆ, ಇಲ್ಲ ಅಂದರೆ ಬೇರೆ ವಿಡಿಯೋ ಬರುತ್ತೆ ಅಷ್ಟೇ.
ಬಂದ್ ಮಾಡಿಡು.
ಸೊ ಇವತ್ತು ಹೆವಿ ರಶ್, ಸ್ಪೆಷಲ್ ಡೇ ಅಲ್ಲ, ಹಂಗಾಗಿ.
ಬರ್ತ್ಡೇ ಬಾಯ್.
ಎಷ್ಟು ನೀವು ಇವಾಗ ಟೈಮ್ ಎಷ್ಟು? ಎರಡು ಐವತ್ತಾರಕ್ಕೆ ಬಂದು ಬರ್ತಡೆ ಅಂತ ನೀನು ಮಗ. ಸೊ ಇವತ್ತಂದ್ರೆ ಸಿಕ್ಕಾಪಟ್ಟೆ ಜನ. ಏನಾದ್ರು ಅಪ್ಪಿ ತಪ್ಪಿ ಏನಾದ್ರು ಬರ್ತಡೇ ಗಿರ್ತಡೆ ಅನ್ಕೊಂಡು ಸೊ ರಜಾ ಮಾಡ್ಕೊಂಡಿದ್ರೆ ಅದೇನೋ ಅಂತಾರಲ್ಲ ಗಾದೆ ಮಾತು, ವರ್ಷದ ಕೋಳಿಗೆ ವರ್ಷದ ಕೋಳಿ ಕಳ್ಕಂದ್ರು ಅಂತೇಳಿ. ಬಸವಣ್ಣ ಅನುಯಾಯಿಗಳು ಅಂತ ಹೇಳ್ತೀವಲ್ಲ, ಸ್ಟಾರ್ಟಿಂಗಿಂದ ಕಾಯಿ ಕಾಯಿ ಕೈಲಾಸ ಮಾಡ್ಕೊಂತ ಹೋಗ್ಬೇಕು. ಸೊ ನಾವು ಸಾಯಂಕಾಲ ಹೋಗೋ ಪ್ಲಾನ್ ಇದ್ದಿದ್ದು. ಸೊ ಹಂಗಾಗಿ ಹೋಟ್ಲು ಮಾಡೋಣ ಅಂತೇಳಿ ಸದ್ಯಕ್ಕೆ ನಮ್ಮ ಹೋಟ್ಲಿಗೆ ಆಕಳು ಬಂತು. ಇಲ್ಲೇ ಬಾ, ಇಲ್ಲಿ ಇಲ್ಲಿ ಹಾಂ ಕುಡಿ. ತಡಿ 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 ಕೊಡ್ತಾನೆ.
ಕುಡಿಯೋ.
ತಡಿ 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 ತಡೀಲೇ. ಹಾಂ ಕುಡಿ. ಫಸ್ಟ್ ಟೈಮು ನಮ್ಮ ಹೋಟ್ಲಿಟಾಗಿಂದ ಬಂದಿರೋದು. ಡೈಲಿ ಬರ್ಲೇಪ್ಪ, ನನಗೂ ಚೆಲ್ಲಿ ಚೆಲ್ಲಿ ಸಾಕಾಗೋಗಿತ್ತು. ಲೇ ಇವ್ರೇನು ಅಟ್ಯಾಕ್ ಮಾಡಕತ್ರಲ್ಲ ಲೇ ಲೇ ನಿಮ್ಮ ಅಜ್ಜಿ ನೀರು ಕುಡಿಯಬಿಟ್ಟು ಚೆಲ್ಲಿದೆ.
ಅಲ್ಲಿ ಬರೋಣ,
ಹಾಂ ಬಾ, ಅದು ನೀರು ಕುಡಿಯಬಿಟ್ಟು ಚೆಲ್ಲಿರೋದು ನೋಡು, ಬಾ ಕುಡಿ ಬಾ.
ಅಲ್ಲಿ ಬರೋಣ.
ಚಲ್ ಬೇಡ, ತರಕ ತರ್ಕೊಳ್ಳಲಿ ತಗ ಕುಡಿ, ನೀರು ಕುಡಿ, ಚಲ್ ಬೇಡ. ಏಯ್ ತಡೆಯಲ್ಲ, ಅವ್ನು ಕುಡಿಲ್ಲ ಅದು. ತರ್ಕೊಳ್ಳಲಿ ತರ್ಕೊಳ್ಳಲಿ ತಡೀರಲಿ, ಅವನು ಮುಂದೆ ಕುಡ್ದೋಲಿ.
ಇದು ದಿನ ದಿನ ಹೆಂಗ್
ಮಲ ಫಸ್ಟ್ ಟೈಮ್ ಅಲ್ಲ, ಏ ದಿನ ಬರಲಿ, ಖುಷಿ ಆಯ್ತು
ದಿನ ಬರ್ತದ ನೋಡಿ ಇಲ್ಲಿ. ಒಂದ್ಸಲ ತೋರ್ಸ್ಬೇಕು ಅವಕ್ಕೆ ರುಚಿನ, ರುಚಿ ತೋರ್ಸ.
ಖುಷಿ ಆಯ್ತು. ನನ್ನ ಬರ್ತಡೇಗೆ ಬಂದ್ವಲ್ಲ, ಬರ್ರಿ ನೀ ಕುಡಿ ಬರ್ಲಿ, ತಗ ಕುಡಿ, ನಿನಗೇನು ಹೊಡೆದಲ್ಲ. ಹ್ಞೂ ತಗ ಕುಡಿ, ಅವ್ನು ಕುಡೀಲಿ ಅಂತ ಸಮಾಧಾನ ಇರೋ ಅಂತ ಹೇಳಿದ್ದೀನಿ. ಈಗ ಚಲೋ ಖುಷಿ ಆಗ್ತೈತಿ ಇವತ್ತು. ಇಷ್ಟು ದಿವಸಕ್ಕೆ ಫಸ್ಟ್ ಟೈಮ್ ಬಂದಿರೋದು ಆಕಳುಗಳು. ಅಲ್ಲಿ ಹಳೆ ಹೋಟ್ಲಾಗಿದ್ದಾಗ ಸಿಕ್ಕಾಪಟ್ಟೆ ಬರ್ತಾಯಿದ್ವು, ಬಟ್ ಹೊಸ ಹೋಟ್ಲಿಗೆ ಇಲ್ಲಿಗಿದೆ ಫಸ್ಟ್ ಬಂದಿರೋದು. ಹೆಂಗೆ ಫುಲ್ ಫ್ರೆಶ್ ಬರ್ತಾರೆ. ಸಾಯಂಕಾಲ ರೆಡಿ ಇರ, ಸಾಯಂಕಾಲ ರೆಡಿ ಹೋಗೋಣ.
ಇನ್ಮೇಲೆ ದಿನ ಬರ್ತಾವ ನೋಡಿ. ಎಲ್ಲಿಗೆ?
ಈ ಲೇ ಕವರ್ ತಿನ್ಬೇಡ್ರಿ ಲೇ, ಲೇ ಕವರ್ ತಿನ್ಬೇಡ್ರಿ ಇಲ್ಲೇ ತಾಯಿಲೇ. ಓಯ್ ಕುಡಿಲಿ ಇದನ್ನ
ಪಾಪ ಅದಕ್ಕೆ ಎಲ್ಲಿಂದ ಮಾಡ್ತೀರಿ?
ಕುಡಿ
ಇದಕ್ಕೆ ಇದಕ್ಕೆ ಸಾಕು ಇದಕ್ಕೆ.
ಬಾ, ನೀವೊಬ್ಬ ಕುಡಿ ಬಾ, ತಗ ಕುಡಿ.
ಹಳೆ ಹೋಟ್ಲಾಗಿದ್ದಾವ ಭಾಳ ಚೆನ್ನಾಗಿ ಬರೋವು, ಅವಾಗ ಭಾಳ ಕೊಡಿಸ್ತಿದ್ದೆ. ಇವಾಗ ಇತ್ತೀಚೆಗೆ ಬರದೇ ಬಿಟ್ಬಿಟ್ಟಿದ್ದು ಆಕಳು. ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವತ್ತು ನಿಜವಾಗ್ಲು. ನಾವು ಹತ್ತತ್ರ ಒಂದೂವರೆ ಎರಡು ತಿಂಗಳು ಆಗಿ ಬಂತು ಇಲ್ಲಿಗೆ, ಒಂದು ದಿವಸನೂ ಒಂದು ಆಕಳು ಬಂದಿದ್ದಿಲ್ಲ. ಇವತ್ತು ಬಂದ್ವು, ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಹಳೆ ಹೋಟ್ಲಿದ್ದಾಗ ಭಾಳ ಬರ್ತಾ ಇದ್ವು. ಐ ಭಾರಿ ಸಾಕ್ಬಿಟ್ಟಿದ್ದೀನಿ. ನಾನು ಫೇಸ್ಬುಕ್ನ ಅಕಸ್ಮಾತ್ ನೋಡ್ತೀನಿ, ಆ ಹಳೆ ಹಳೆ ಫೋಟೋಗಳು ಏನಾರು ಇತ್ತು ಅಂದರೆ ಸ್ಕ್ರೀನ್ ಶಾಟ್ ತೆಗೆದು ನಿಮಗೆ ಹಾಕ್ತಿರ್ತೀನಿ ನೋಡ್ರಿ, ಡಿಸ್ಪ್ಲೇಲಿ ಬರ್ತಾ ಇರ್ತವೆ. ನನ್ನ ಫೇಸ್ಬುಕ್ಕಲ್ಲಿ ಇದಾವೆ ಹಳೆವು, ಆಕಳ ಜೊತೆ ಇರೋದು ಅವೆಲ್ಲ ಇದಾವೆ. ಭಾಳ ಖುಷಿ ಆಯ್ತು ಇವತ್ತು ಬಂದು ಎರಡು ತಿಂಗಳಿಗೆ ಫಸ್ಟ್ ಟೈಮ್ ಆಕಳು ಒಂದು. ಗಂಗಮ್ಮ, ನಿನಗೇನು ಅನ್ನಿಸ್ತು?
ಅಯ್ಯೋ, ಖುಷಿ ಆಗಲ್ಲ.
ಖುಷಿ ಆಯ್ತಿಲ್ಲ?
ಹ್ಞೂ, ಸೂಪರ್ ಖುಷಿ.
ಸೂಪರ್ ಖುಷಿ ಆಯ್ತು, ಚೆನ್ನಾಗಿರ್ತದೆ ಮುಸ್ರಿ.
ಬಾಯಿದು ಪಾಪ ಕುಡಿದ್ರು ಚಂದ.
ಹ್ಞೂ ಸೊ ಮೂರು ಐವತ್ತೆರಡು ಮೂರು ಐವತ್ತೆರಡಕ್ಕೆ ಹೋಟ್ಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಹೆಂಗಂಗಮ್ಮ, ಖುಷಿ ಆದಲ್ಲ ಇವತ್ತು ಬಂದಕ್ಕೆ?
ಸೂಪರ್.
ಸಿಕ್ಕಾಪಟ್ಟೆ ಖುಷಿ ಆಯ್ತಂತೆ. ಭಾಳ ವರ್ಷ ಮೇಲೆ ಹೋಟ್ಲಿಗೆ ಬಂದವಲ್ಲ, ಸೊ ಹಂಗಾಗಿ. ಸೊ ಫೈನಲಿ ವಿಡಿಯೋನ ಇಲ್ಲಿ ಎಂಡ್ ಮಾಡೋಣ ಅಂತೇಳಿ, ಯಾಕಂದರೆ ಹೋಟ್ಲ್ ಕ್ಲೋಸ್ ಆಯ್ತು ಇಲ್ಲಿಗೆ. ಸೊ ಇದರ ನೆಕ್ಸ್ಟ್ ವಿಡಿಯೋದಾಗೆ ಏನು ಓದ್ವೋ ಇಲ್ಲ ಏನಂತ ನಿಮಗೆ ಎಷ್ಟು ವಿಡಿಯೋದಾಗ ಗೊತ್ತಾಗುತ್ತೆ.
ಆಬೋ.
ಓದ್ವಿ ಅಂದರೆ ವಿಡಿಯೋ ಮಾಡ್ತೀನಿ, ಓದಲಿಲ್ಲ ಅಂದ್ರೆ ಇನ್ನೇನಿಲ್ಲ. ಯಾಕಂದರೆ ಮಳೆ ಗಿಳೆ ಭಾಳ ಇದೈತೆ, ನೋಡೋಣ. ಹೋಗೋ ಮಾತ್ರ ninety nine point nine nine percent fix. ಹೋದರೆ ಯಾರ್ಯಾರು ಹೋಗ್ತೀವಿ ನೆಕ್ಸ್ಟ್ ವಿಡಿಯೋದಾಗ ಪಕ್ಕ ಗೊತ್ತಾಗುತ್ತೆ. ಫೈನಲ್ ವಿಡಿಯೋನ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ರಿಪ್ಲೈ ಮಾಡೇ ಮಾಡ್ತೀನಿ. So thanks, bye bye, take care, bye bye. Ganapati ಹಬ್ಬ ಬರೋದ್ರಾಗ ಒಂದು ಇಪ್ಪತ್ತೈದು ದಾಟಿಸಿ ಒಂದು ಮೂವತ್ತಕ್ಕೆ ಮುಟ್ಸ್ಬಿಡೋಣ, ಆಗತ್ತಾ? ನೀವು ಮನ್ಸು ಮಾಡಿದ್ರೆ ಆಗತ್ತೆ ನೋಡಿ. ಸೊ ಗಾಡಿ ರೆಡಿ ಆಗ್ತಾ ಇದೆ.